ರೇಣುಕಾಸ್ವಾಮಿ ಕೊಲೆ ಕೇಸ್ ಜೊತೆಗೆ I T raid ಮತ್ತೊಂದು ಸಂಕಷ್ಟವನ್ನ darshan ಅವರಿಗೆ ತಂದೊಡ್ಡಿರ್ತಕ್ಕಂಥದ್ದು. ನಿನ್ನೆ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಬಳ್ಳಾರಿ ಜೈಲಿಗೆ I T ಅಧಿಕಾರಿಗಳು ಧಾವಿಸಿದ್ರು. darshan ಅವರ ಮನೆಯಲ್ಲಿ ಸಿಕ್ಕಂತ ಎಂಬತ್ತೈದು ಲಕ್ಷದ ಹಣದ ಮೂಲದ ಬಗ್ಗೆ ಹೇಳಿಕೆಗಳನ್ನ ದಾಖಲಿಸಿಕೊಳ್ಳುವ ಕೆಲಸ ಆಗಿದೆ. ಅಂದ್ರೆ ರೇಣುಕಾಸ್ವಾಮಿ ಹತ್ಯೆ ಆಗಿದೆ, ಈ ಒಂದು ರೇಣುಕಾಸ್ವಾಮಿಯ ಮೃತದೇಹವನ್ನ ಸಾಗಿಸಬೇಕು, ಸಾಕ್ಷ್ಯ ನಾಶಪಡಿಸಬೇಕು ಅಂತ ಹೇಳ್ಬಿಟ್ಟು ಲಕ್ಷಾಂತರ ರೂಪಾಯಿಯ ಹಣವನ್ನ darshan ಅವರು ವ್ಯಯಿಸಿದ್ದಾರೆ ಅನ್ನುವಂತ ಆರೋಪ ಅವರ ಮೇಲಿದೆ ಸೆಷನ್ ಕೋರ್ಟ್ ನಲ್ಲಿ. ಆ ಸಂದರ್ಭದಲ್ಲಿ S P P Prasanna Kumar ಸರ್ಕಾರದ ಪರ ವಕೀಲರಾಗಿರ್ತಕ್ಕಂಥವ್ರು, ಸೊ ಈ ಒಂದು ಬೇಲ್ ಅರ್ಜಿಗೆ ಆಕ್ಷೇಪಣೆಯನ್ನ ಸಲ್ಲಿಸೋದಕ್ಕೆ ನನಗೊಂದಿಷ್ಟು ಟೈಮ್ ಬೇಕು, ಕಾಲಾವಕಾಶ ಬೇಕು ಅಂತ ಹೇಳ್ಬಿಟ್ಟು ಕೇಳಿದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಸ darshan ಅವರಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ಶುರುವಾಗ್ತಾ ಇದೆ. ಇನ್ನೇನು ಈ ವೀಕ್ ನನಗೆ ಬೇಲ್ ಸಿಗಬಹುದು ಅಥವಾ ನೆಕ್ಸ್ಟ್ ವೀಕ್ ಸಿಗಬಹುದು ಅಂತ ಹೇಳ್ಬಿಟ್ಟು ಡೇಸ್ ನ ಕೌಂಟ್ ಮಾಡ್ತಾ ಇದ್ದಾರೆ. ಆದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ ಜೊತೆಗೆ I T raid ಮತ್ತೊಂದು ಸಂಕಷ್ಟವನ್ನ darshan ಅವರಿಗೆ ತಂದೊಡ್ಡಿರ್ತಕ್ಕಂಥದ್ದು. ಎಸ್, ಕೊಲೆ ಪ್ರಕರಣ ಆದಂತ ಸಂದರ್ಭದಲ್ಲಿ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದಾಗ darshan ಅವರ ಮನೆಯಲ್ಲಿ ಎಂಬತ್ತೈದು ಲಕ್ಷ ರೂಪಾಯಿಯನ್ನ ಜಪ್ತಿ ಮಾಡುವಂತ ಕೆಲಸಗಳಾಗಿತ್ತು. ಆ ಎಂಬತ್ತೈದು ಲಕ್ಷ ದುಡ್ಡು ಯಾವುದು, ಯಾವ ಕಾರಣಕ್ಕೆ ಅಷ್ಟೊಂದು ದುಡ್ಡನ್ನ ಅವರು ಮನೆಯಲ್ಲಿ ಇಟ್ಕೊಂಡಿದ್ದಾರೆ? ಅಷ್ಟಕ್ಕೂ ಈ ಒಂದು ಕೊಲೆ ಕೇಸ್ ಆಗಿದೆ, ಅಂದ್ರೆ ರೇಣುಕಾಸ್ವಾಮಿ ಹತ್ಯೆ ಆಗಿದೆ, ಈ ಒಂದು ರೇಣುಕಾಸ್ವಾಮಿಯ ಮೃತದೇಹವನ್ನ ಸಾಗಿಸಬೇಕು, ಸಾಕ್ಷ್ಯ ನಾಶಪಡಿಸಬೇಕು ಅಂತ ಹೇಳ್ಬಿಟ್ಟು ಲಕ್ಷಾಂತರ ರೂಪಾಯಿಯ ಹಣವನ್ನ darshan ಅವರು ವ್ಯಯಿಸಿದ್ದಾರೆ ಅನ್ನುವಂತ ಆರೋಪ ಅವರ ಮೇಲಿದೆ. ಇಷ್ಟಾದ್ರೂ ಕೂಡ ಅಂದ್ರೆ ಸಾ ಲಕ್ಷ ಲಕ್ಷ ಸುರಿದ್ರು ಮಗದಷ್ಟು ಲಕ್ಷ ಅಂದ್ರೆ ಎಂಬತ್ತೈದು ಲಕ್ಷ ರೂಪಾಯಿ ಅವ್ರ ಮನೆಯಲ್ಲಿ ಸಿಕ್ಕಿದ್ರಿಂದ ಸೊ ಅವತ್ತಿಂದ ಅವ್ರ ಮೇಲೆ ಒಂದು ನಿಗಾ ವಹಿಸಲಾಗಿತ್ತು, ಕಣ್ಣಿಡ್ಲಾಗಿತ್ತು. ಆ ದುಡ್ಡು ಯಾವುದು, ಎಲ್ಲಿಂದ ಬಂತು, ಯಾರು ಕೊಟ್ರು, ಅಷ್ಟಕ್ಕೂ ಇಷ್ಟೊಂದು ದುಡ್ಡನ್ನ ಈ ಒಂದು ಪ್ರಕರಣವನ್ನ ಮುಚ್ಚಿ ಹಾಕಬೇಕು ಅನ್ನೋ ಕಾರಣಕ್ಕೇನೆ ಅಷ್ಟೊಂದು ದುಡ್ಡನ್ನ ಅವ್ರ ಮನೆಯಲ್ಲಿ ಇಟ್ಕೊಂಡಿದ್ರ? ಈ ರೀತಿ ಎಲ್ಲ ಒಂದು ಅಂದ್ರೆ ಅನುಮಾನಾಸ್ಪದ ಪ್ರಶ್ನೆಗಳು ಉಟ್ಕೊಂಡಿದ್ವು. ಫೈನಲಿ ಆ ಈ ಒಂದು I T ಅಧಿಕಾರಿಗಳು ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ಕೋರ್ಟ್ಗೆ ಒಂದು ಮನವಿಯನ್ನ ಮಾಡ್ಕೊಂಡಿದ್ರು. ಈ ಹಣದ ಮೂಲ ಯಾವುದು, ಎಲ್ಲಿಂದ ಬಂತು, ಇದಕ್ಕೆ ನಾವು ಹೇಳಿಕೆಗಳನ್ನ ದಾಖಲಿಸ್ಕೊಳ್ಬೇಕು, ಜೊತೆಗೆ darshan ಅವರ ಮನೆ ಮೇಲೆ ರೈಡ್ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಅನುಮತಿ ಕೋರಿ ಇಪ್ಪತ್ನಾಲ್ಕನೇ A C M M court ಮೊರೆ ಹೋಗಿದ್ರು. ಸೊ ಕೋರ್ಟ್ ಫೈನಲಿ ಆದೇಶವನ್ನ ನೀಡಿತ್ತು. ನಿನ್ನೆ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಬಳ್ಳಾರಿ ಜೈಲಿಗೆ I T ಅಧಿಕಾರಿಗಳು ಧಾವಿಸಿದ್ರು. ಅಲ್ಲಿ darshan ಅವರ ಮನೆಯಲ್ಲಿ ಸಿಕ್ಕಂತ ಎಂಬತ್ತೈದು ಲಕ್ಷದ ಹಣದ ಮೂಲದ ಬಗ್ಗೆ ಹೇಳಿಕೆಗಳನ್ನ ದಾಖಲಿಸಿಕೊಳ್ಳುವ ಕೆಲಸ ಆಗಿದೆ. ಸೊ ಬಳ್ಳಾರಿ ಜೈಲಿಗೆ ಹೋಗಿ ಅವರು darshan ಅವರ ಸ್ಟೇಟ್ಮೆಂಟ್ ಅನ್ನ ಪಡೆದುಕೊಂಡು ಬಂದಿದ್ದಾರೆ. ಸೊ ಅವ್ರು ಯಾವಾಗ ಅಂದ್ರೆ I T ಅಧಿಕಾರಿಗಳು ಇನ್ನೇನು ಕೆಲವೇ ದಿನಗಳಲ್ಲಿ ಅಂದ್ರೆ ಇವತ್ತು ನಾಳೆ ನಾಡಿದ್ದು ಗೊತ್ತಿಲ್ಲ. ಸೊ darshan ಅವರ ಮನೆ ಮೇಲೆ ರೈಡ್ ಮಾಡಿ ಮತ್ತಷ್ಟು ದುಡ್ಡೇನಾದ್ರೂ ಇದೆಯಾ, ಆ ಎಂಬತ್ತೈದು ಲಕ್ಷದ ಮೂಲದ ಬಗ್ಗೆ ಅವ್ರ ಮನೆಯವರು ಅಂದ್ರೆ ಕುಟುಂಬಸ್ಥರು ಏನ್ ಹೇಳ್ತಾರೆ ಅನ್ನುವಂತ ಸ್ಟೇಟ್ಮೆಂಟ್ ಗಳನ್ನ ದಾಖಲಿಸಿಕೊಳ್ಳುವಂತ ಕೆಲಸಗಳಾಗ್ತಾ ಇದೆ. ಅಲ್ಲ, ಒಂದು ಸಂಕಷ್ಟ ಮುಗೀತು, ಇನ್ನೇನು ಉಸಿರಾಡೋಣ ಅನ್ನುವಂತ ನಿಟ್ಟುಸಿರು ಬಿಡೋ ಹೊತ್ತಲ್ಲಿ ಮಗದೊಂದು ಸಂಕಷ್ಟ, ಮತ್ತೊಂದು ನೋವು ಅವರನ್ನ ಮತ್ತಷ್ಟು ಸಂಕಷ್ಟಕ್ಕೆ ದೂಡ್ತಾ ಇದೆ. ಅಷ್ಟಕ್ಕೂ ಆ ಹಣದ ಮೂಲ ಯಾವುದು, ಯಾರತ್ರ ಇಸ್ಕೊಂಡ್ರು ಗೊತ್ತಿಲ್ಲ. ತನಿಖೆ ನಡೀತಾ ಇದೆ ಸದ್ಯಕ್ಕೆ, I T ಅಧಿಕಾರಿಗಳು ಇನ್ವೆಸ್ಟಿಗೇಟ್ ಮಾಡ್ತಾನೆ ಇದ್ದಾರೆ.
ಇನ್ನು darshan ಅವರ ಒಂದು ಬೇಲ್ ಅರ್ಜಿ ವಿಚಾರಣೆ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತು. ಸೆಪ್ಟೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಅವರು ಬೇಲ್ ಅರ್ಜಿ ವಿಚಾರಣೆ ನಡೆದಿತ್ತು ಸೆಷನ್ ಕೋರ್ಟ್ ನಲ್ಲಿ. ಆ ಸಂದರ್ಭದಲ್ಲಿ S P P Prasanna Kumar ಸರ್ಕಾರದ ಪರ ವಕೀಲರಾಗಿರ್ತಕ್ಕಂಥವ್ರು, ಸೊ ಈ ಒಂದು ಬೇಲ್ ಅರ್ಜಿಗೆ ಆಕ್ಷೇಪಣೆಯನ್ನ ಸಲ್ಲಿಸೋದಕ್ಕೆ ನನಗೊಂದಿಷ್ಟು ಟೈಮ್ ಬೇಕು, ಕಾಲಾವಕಾಶ ಬೇಕು ಅಂತ ಹೇಳ್ಬಿಟ್ಟು ಕೇಳಿದ್ರು. ಹೀಗಾಗಿ ಅವರು ಆಕ್ಷೇಪಣಾ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಟೈಮ್ ಕೇಳಿದ್ರಿಂದ ಸೆಷನ್ ಕೋರ್ಟ್ನ ನ್ಯಾಯಾಧೀಶರಾಗಿರ್ತಕ್ಕಂಥ ಜೈಶಂಕರ್ ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಮತ್ತೆ darshan ಅವರ ಬೇಲ್ ಅರ್ಜಿ ವಿಚಾರಣೆ ನಡೆಯುತ್ತೆ. ಅಂದೇ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಪವಿತ್ರ ಗೌಡ ಅವರ ಬೇಲ್ ಅರ್ಜಿ ವಿಚಾರಣೆ ನಡೆಯುತ್ತೆ. ನಿಮ್ಮೆಲ್ರಿಗೂ ಗೊತ್ತು, ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪವಿತ್ರ ಗೌಡ ಎ ಒನ್ ಆರೋಪಿ, ಎ ಟು ಆರೋಪಿ darshan ಸೇರಿದಂತೆ ಹದಿನೇಳು ಜನ ಆರೋಪಿಗಳನ್ನ ಕಳೆದ ಮೂರು ತಿಂಗಳಿಂದ ಅಂದ್ರೆ ಬೆಂಗ್ ಕರ್ನಾಟಕದ ಬೇರೆ ಬೇರೆ ಜೈಲಿನಲ್ಲಿ ಅವರನ್ನ ಇಟ್ಟು ಸೆರೆಮನೆ ವಾಸ ಅನುಭವಿಸುವಂತ ಕೆಲಸಕ್ಕೆ ದೂಡಲಾಗಿರ್ತಕ್ಕಂಥದ್ದು. ಸೊ ಯಾಕೆ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದ್ರು ಅನ್ನುವಂಥ ವಿಚಾರ ನಿಮ್ಗೆ ಗೊತ್ತು. ಪರಪ್ಪನ ಅಗ್ರಹಾರ ಜೈಲಲ್ಲಿ darshan ಅವರಿಗೆ ರಾಜಾತಿಥ್ಯವನ್ನ ಕೊಡ್ಲಾಗ್ತಾ ಇದೆ. ಸೊ ಒಂದ್ ಕೈಯಲ್ಲಿ ಸಿಗರೇಟ್ ಇಟ್ಕೊಂಡಿದ್ದಾರೆ, ಇನ್ನೊಂದ್ ಕೈಯಲ್ಲಿ ಕಾಫಿ ಮಗ್ ಇಟ್ಕೊಂಡಿದ್ದಾರೆ, ಜೊತೆಗೆ ಅವರಿಗೆ ಗ್ಯಾಂಗ್ಸ್ಟರ್ಗಳ ಜೊತೆ ಕೂತ್ಕೊಂಡಿದ್ದಾರೆ, ಬೇರೆ ಬೇರೆ ರೌಡಿ ಶೀಟರ್ಗಳ ಜೊತೆ ಕೂತ್ಕೊಂಡು ರಾಯಲ್ ಆಗಿ ಅವರೆಲ್ಲೋ ಪಾರ್ಕ್ ಅಲ್ಲಿ ಅಥವಾ ಪಬ್ ಅಲ್ಲಿ ಕೂತಂತ ರೀತಿ ಅವರು ಐಷಾರಾಮಿ ಲೈಫ್ ಸ್ಟೈಲ್ ನ ಲೀಡ್ ಮಾಡ್ತಾ ಇದ್ದಾರೆ ಇದರಲ್ಲಿ ಜೈಲಲ್ಲಿ ಕೂತ್ಕೊಂಡು ಅನ್ನುವಂತ ಆರೋಪ ಕೇಳಿ ಬಂದಿದ್ರಿಂದ, ಜೊತೆಗೆ ವಿಡಿಯೋ ಕಾಲ್ ನಲ್ಲಿ ಹೊರಗಡೆ ಇರ್ತಕ್ಕಂಥ ಗ್ಯಾಂಗ್ಸ್ಟರ್ಗಳ ಜೊತೆ ಜೈಲ್ನಲ್ಲಿ ಇದ್ದುಕೊಂಡೇ ವಿಡಿಯೋ ಕಾಲ್ ನಲ್ಲಿ ಮಾತಾಡಿದ್ರಿಂದ ಸೊ ಈ ಒಂದು ಪ್ರಕರಣದಲ್ಲಿ ಅವ್ರನ್ನ ಬೇರೆ ಜೈಲಿಗೆ ಅಂದ್ರೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂತ ಕೆಲಸಗಳಾಗಿತ್ತು. ಅವರು ಸೇರಿದಂತೆ ಆ ಕಾರ್ತಿಕ್ ಇರ್ಲಿ, ಜೊತೆಗೆ ಸಾಕಷ್ಟು ಜನ ಬೇರೆ ಬೇರೆಯವ್ರನ್ನ ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತ ಕೆಲಸಗಳಾಗಿತ್ತು. ಸದ್ಯಕ್ಕೆ ರಿಲೀಫ್ ಏನಂತಂದ್ರೆ ಈ ಒಂದು ಪ್ರಕರಣದಲ್ಲಿ ಎ ಫಿಫ್ಟೀನ್ ಕೇಶವಮೂರ್ತಿ, ಆ ಜೊತೆಗೆ ಕಾರ್ತಿಕ್ ಮತ್ತೆ ನಿಖಿಲ್ ನಾಯಕ್ ಮೂರು ಜನ, ಹದಿನೈದು, ಹದಿನಾರು, ಹದಿನೇಳು ಮೂರು ಜನ ಆರೋಪಿಗಳಿಗೆ ಜಾಮೀನು ಸಿಕ್ಕಿರುವಂತದ್ದು. ಈ ಒಂದು ಪ್ರಕರಣದಲ್ಲಿ ಈ ಮೂರು ಜನರ ಪಾತ್ರ ಬಹಳಷ್ಟಿದೆ. ಯಾಕಂದ್ರೆ ರೇಣುಕಾಸ್ವಾಮಿ ಹತ್ಯೆ ಆದಂತ ಸಂದರ್ಭದಲ್ಲಿ ಆ ರೇಣುಕಾಸ್ವಾಮಿ ಮೃತದೇಹವನ್ನ ಆ, ಸಾಗಿಸುವಂತ ಕೆಲಸವನ್ನ ಮಾಡಿದ್ ಮಾಡಿದಂತವರಲ್ಲಿ ಈ ಮೂರು ಜನ ಕೂಡ ಒಬ್ರು. ಜೊತೆಗೆ ಇವ್ರು ಮೂರು ಜನ ಈ ಪ್ರಕರಣ ಆದಂತ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಖುದ್ದಾಗಿ ಸರೆಂಡರ್ ಆಗುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಸದ್ಯಕ್ಕೆ ಈ ಮೂವರು ಆರೋಪಿಗಳು ಜೊತೆಗೆ ಮೂವರು ಕುಟುಂಬಸ್ಥರು ನಿಟ್ಟುಸಿರು ಬಿಟ್ಟಿದ್ದಾರೆ. ಯಾಕಂದ್ರೆ ಇವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ, ಜಾಮೀನು ಸಿಕ್ಕಿದೆ. ಹಾಗಾದ್ರೆ ಉಳಿದ ಹದಿನಾಲ್ಕು ಜನ ಆರೋಪಿಗಳಿಗೆ, darshan, ಪವಿತ್ರ ಗೌಡ ಸೇರಿದಂತೆ ಉಳಿದ ಹದಿನಾಲ್ಕು ಜನ ಆರೋಪಿಗಳು ಯಾವಾಗ ಬೇಲ್ ಸಿಗುತ್ತೆ ಗೊತ್ತಿಲ್ಲ. ಅರ್ಜಿ ಅವರು ಬೇಲ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಪವಿತ್ರ ಗೌಡ, ಪವನ್, ಪ್ರದೋಷ್ ಅವರು ಕೂಡ ಅರ್ಜಿಯನ್ನ ಹಾಕಿದ್ದಾರೆ ನಮಗೆ ಬೇಲ್ ಬೇಕು ಅನ್ನುವಂತ ಕಾರಣಕ್ಕೆ. ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕಿಗೆ ಪವಿತ್ರ ಗೌಡ ಅವರಿಗೆ ಬೇಲ್ ಅರ್ಜಿ ವಿಚಾರಣೆ ಇದೆ. ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ darshan ಅವರ ಬೇಲ್ ಅರ್ಜಿ ವಿಚಾರಣೆ ಇದೆ. ಅವತ್ತು ಏನಾಗುತ್ತೆ ಗೊತ್ತಿಲ್ಲ. ಯಾಕಂದ್ರೆ ಪರಪ್ಪನ ಅಗ್ರಹಾರದಲ್ಲಿದ್ದಾಗ ಒಂದು ರಾದ್ಧಾಂತ ಮಾಡ್ಕೊಂಡ್ರು, ಮಗ್ಗಿಡ್ಕೊಂಡು ಕೂತ್ಕೊಂಡು ಕಾಫಿ ಕುಡ್ಕೊಂಡು ಸ್ಮೋಕ್ ಮಾಡ್ಕೊಂಡಿದ್ರು. ಇನ್ನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದಂತ ಸಂದರ್ಭದಲ್ಲಿ ನಿಮ್ಮೆಲ್ರಿಗೂ ಗೊತ್ತು, ಆದ್ರೆ ಎರಡು ಕೈನ ಅಂದ್ರೆ ಅಶ್ಲೀಲವಾಗಿರ್ತಕ್ಕಂಥ ಸನ್ನೆನ ತೋರ್ಸಿದ್ರು ಕ್ಯಾಮ್ರಾಗಳಿಗೆ, ಮೀಡಿಯಾಗಳಿಗೆ. ಸೊ ರೆಸ್ಪೆಕ್ಟ್ ಇಲ್ಲ. ಅಲ್ಲೂ ಕೂಡ ಅವರು ದಿಮಾಕು ದೌಲತ್ತನ್ನ ಬಿಡ್ಲಿಲ್ಲ. ಇಷ್ಟು ಮೂರ್ ತಿಂಗಳಾದ್ರೂ ಕೂಡ ಜೈಲುವಾಸ ಅನುಭವಿಸಿದ್ರು ಕೂಡ ಅವರ ಒಂದು ಏನ್ ಹೇಳ್ತಾರೆ, ಒಂದು ಕಿಂಚಿತ್ತು ಅವ್ರಿಗೆ ಒಂದು ಗಿಲ್ಟ್ ಕಾಡ್ತಾನೆ ಇಲ್ಲ ಈ ಒಂದು ಪ್ರಕರಣದಲ್ಲಿ ಅನ್ನುವಂತ ಮಾತುಗಳು, ಆರೋಪಗಳು ಕೇಳಿಬಂದಿದ್ವು. ಯಾಕಂದ್ರೆ ಅವರು ಜೈಲಲ್ಲಿ ಇದ್ದುಕೊಂಡೇ ಹೊರಗಡೆ ರೌಡಿ ಶೀಟರ್ಗಳ ಜೊತೆ ಮಾತಾಡ್ತಾರೆ ಅಂತಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತ ಉಳಿದ ಸಾಕ್ಷಿಗಳು ನಾಶ ಮಾಡ್ಬೋದು. ಪ್ರಭಾವಿ ಅನ್ನೋ ಕಾರಣಕ್ಕೆ ಹೊರಗಡೆ ಒಳಗಿದ್ಕೊಂಡೇ ಅಷ್ಟೆಲ್ಲ ಮಾಡ್ತಿದ್ರು ಅಂದ್ರೆ ಹೊರಗಡೆ ಬಂದ್ಮೇಲೆ ಇನ್ ಉಳಿದ ದಾಖಲೆಗಳನ್ನ ಅವರು ಸಾಕ್ಷ್ಯ ನಾಶ ಮಾಡ್ಬೋದು ಅನ್ನುವಂಥ ಕಾರಣಕ್ಕೆ ಆ ಅವರಿಗೆ ಬೇಲ್ ಏನಾದ್ರು ಮತ್ತೆ ಎಕ್ಸ್ಟೆಂಡ್ ಆಗುತ್ತಾ, ಬೇಲ್ ಸಿಗೋದಕ್ಕೆ ಅದು ಒಂದು ರೀಸನ್ ಆಗಿರ್ಬೋದು. ಇನ್ನು I T raid ಆಗ್ತಾ ಇದೆ. ಆ ಎಂಬತ್ತೈದು ಲಕ್ಷದ ಮೂಲದ ಹಣ ಒಂದು ವೇಳೆ ಅಕ್ರಮ ಹಣ ವರ್ಗಾವಣೆ ಆಗಿದ್ದ ಪಕ್ಷದಲ್ಲಿ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಅವರಿಗೆ ಬೇಲ್ ಸಿಕ್ಕರು ಕೂಡ ಅಕ್ರಮ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಅವರು ಮತ್ತಷ್ಟು ದಿನಗಳ ಕಾಲ ಜೈಲು ವಾಸ ಅನುಭವಿಸುವಂತ ಪರಿಸ್ಥಿತಿ, ಸನ್ನಿವೇಶ, ಸಂದರ್ಭ ಎದುರಾಗುತ್ತಾ ಗೊತ್ತಿಲ್ಲ. ಬಟ್ ಒಂದಿಷ್ಟು ರಿಲೀಫ್ ಸಿಕ್ತು, ನನಗೆ ಬೇಲ್ ಸಿಗಬಹುದು, ಯಾಕಂದ್ರೆ ಅಮ್ಮ ಬಂದೋದ್ರು ಮತ್ತೆ ವಿಜಯಲಕ್ಷ್ಮಿ darshan ಅವರು ಆಗಾಗ್ಗೆ ಭೇಟಿ ಕೊಡ್ತಾನೆ ಇದ್ದಾರೆ. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಜೋರಾಗಿದೆ, ಜೊತೆಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ರೆ ಸಾಕಷ್ಟು ಪ್ರಭಾವಿ ಅಂದ್ರೆ ಸ್ಟ್ರಾಂಗ್ ದಾಖಲೆಗಳು ಸಿಕ್ಕಿದೆ ಅವರು ಈ ಒಂದು ರೇಣುಕಾಸ್ವಾಮಿನ ಬರ್ಬರವಾಗಿ ಹತ್ಯೆಗೈದಿದ್ದಕ್ಕೆ. ಆದ್ರೂ ಕೂಡ ದೇವರ ಮೊರೆ ಹೋಗಿದ್ದಾರೆ darshan ಅವರ ಕುಟುಂಬಸ್ಥರು. ಆದಷ್ಟು ಬೇಗ ರಿಲೀಸ್ ಆಗ್ಲಿ, ರಿಲೀಫ್ ಸಿಗ್ಲಿ, ಜೈಲಿಂದ ಹೊರಬರ್ಲಿ ಅನ್ನುವಂಥ ಕಾರಣಕ್ಕೆ. ಗೊತ್ತಿಲ್ಲ, darshan ಅವರು ಅಪ್ಪಟ ದೈವ ಭಕ್ತರು. ಇದ್ರಲ್ಲಿ ದೈವ ಭಕ್ತರು ಅನ್ನೋದಕ್ಕೆ ಅಂದ್ರೆ ದೇವರು ಪವಾಡ ನಡೆಯುತ್ತಾ darshan ಅವರು ಆದಷ್ಟು ಬೇಗ ರಿಲೀಸ್ ಆಗ್ತಾರ? ಆ ಯಾಕಂದ್ರೆ ವಿಜಯಲಕ್ಷ್ಮಿ darshan ಅವರು ಸಾಕಷ್ಟು ದೇವಸ್ಥಾನಗಳಿಗೆ, ಸುಪ್ರಸಿದ್ಧ ದೇವಸ್ಥಾನಗಳಿಗೆ, ಜೊತೆಗೆ ಪವರ್ಫುಲ್ ದೇವಸ್ಥಾನಗಳಿಗೆ ಹೋಗಿ ಭೇಟಿ ಕೊಟ್ಟು ಅದರ ಒಂದು ಅರ್ಶಿನ ಕುಂಕುಮ ಪ್ರಸಾದ ಎಲ್ಲವನ್ನೂ ಕೂಡ ಜೈಲಿಗೆ ಹೋಗಿ ಕೊಡುವಂತ ಕೆಲಸಗಳು ಆಗ್ತಾ ಇದೆ. ಕಾದು ನೋಡ್ಬೇಕು, ಗೊತ್ತಿಲ್ಲ. ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು darshan ಅವರ ಭವಿಷ್ಯ ನಿರ್ಧಾರ ಆಗತ್ತೆ. ಅವತ್ತು ಅವ್ರಿಗೆ ಬೇಲ್ ಸಿಗುತ್ತಾ ಅಥವಾ ಈ ಒಂದು I T ರೇಡ್ಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಏನಾದ್ರೂ ಅವರಿಗೆ ಸಂಕಷ್ಟ ಉರುಳಾಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಶಶಿ ಜೊತೆ Vishalakshi, entertainment bureau, guarantee news. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.